ಯಾಕೋ ಸೌಕಾರ, ಜೋಗಮ್ತಿ ಮನೆಗೆ ಜೋಗಕ್ಕೆ ಬಂದಿದೇನು?
ಏ ಜೋಗಮ್ಮ, ಖಬರಿಲ್ಲ ನಿನಗ? ಯಾವ ಹೊತ್ನ್ಯಾಗ ಬರ್ಬೇಕು ಯಾವ ಹೊತ್ನ್ಯಾಗ ಬರ್ಬಾರ್ದು ಅನ್ನೋ ನಿನ್ ಗೊತ್ತಾಗಂಗಿಲ್ಲ.
ನನ್ನಂತ ಜೋಗಮ್ತಿಗೆ ನೀ ಯಾವಾಗ ಅಂದಿದೆ ಅಂದ್ರ ನನ್ನಂಗೆ ನೀ ಸೀರೆ ಉಟ್ಟು ತಿರ್ಗಾಡೋ ಕೈನಾನ ಹಾಕಿ.
ಗೌರಿ, ಹಿಂಗ ಬಿಕ್ಕಿ ಬೇಡ್ಕೋತ ದಿನ ಹತ್ತಾರು ಮಂದಿ ನಮ್ಮ ಮನಿಗ್ ಬರ್ತಾರ. ಅವರಿಗೆಲ್ಲ ಬಿಕ್ಕಿ ಹಾಕೋತ ಹೋದ್ರ ಮುಂದೊಂದಿನ ನಾವು ಬಿಕ್ಕಿ ಬೇಡ್ಕೋತ ತಿರ್ಗಾಡ್ಬೇಕಾಕೈತಿ.
ತಾಯಿ, ನೀ ಸತ್ತುಳಕ್ಕೆವ್ವ.
ನಮಸ್ಕಾರ ರೀ ಎಲ್ಲರಿಗೆ. ಈ ವಿಶೇಷವಾದ ವಿಡಿಯೋ ಆ ತಾಯಿ ಎಲ್ಲಮ್ಮನ ಭಕ್ತಿ ಚಿತ್ರವಾಗಿ ನಾವೆಲ್ಲ ಚಿತ್ರೀಕರಣ ಮಾಡಿದ್ದೀವಿ. ನಮ್ಮ Aishu Bijapur ಯೂಟ್ಯೂಬ್ ಚಾನಲ್ದಾಗ ಆ ತಾಯಿ ಎಲ್ಲಮ್ಮನ ಒಂದು ಚಿತ್ರನ ಹೊಸ ಹೊಸ ಪ್ರಯತ್ನದಲ್ಲಿ ಹಳೆ ಕಥೆಯ ಆಧಾರದ ಮೇಲೇ ಒಂದು ಹೊಸ ಪ್ರಯತ್ನ ಮಾಡೀವಿ. ಏನೇ ತಪ್ಪುಗಳಾದ್ರೆ ದಯವಿಟ್ಟು ನಮ್ಮನ್ನು ಕ್ಷಮಿಸಿ. ಇವತ್ತು ವಿಶೇಷವಾಗಿ ನಮ್ಮ ಕಮಲಮ್ಮ ಅವರು, ಆಮೇಲೆ ಐಶು ಅವರು, ಇವತ್ತು ನಾನು ಜೋಗತಿಯಮ್ಮನ ಪಾತ್ರದಲ್ಲಿ ನಾನು ಅಭಿನಯಿಸಿದ್ದೀನಿ. ದಯವಿಟ್ಟು ಈ ಹೊಸ ಪ್ರತಿಭೆಗಳಿಗೆ ದಯವಿಟ್ಟು ಎಲ್ಲರೂ ಪ್ರೋತ್ಸಾಹ ನೀಡಿರಿ. ವಿಡಿಯೋ ಲೈಕ್ ಮಾಡುವ ಮುಖಾಂತರ, ವಿಡಿಯೋನ ಶೇರ್ ಮಾಡುವ ಮುಖಾಂತರ, ಈ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಮನ್ನು ಪ್ರೋತ್ಸಾಹಿಸಿ, ದಯವಿಟ್ಟು ನಮ್ಮನ್ನು ಆಶೀರ್ವಾದಿಸಿ. ಆ ತಾಯಿ ಎಲ್ಲವನ್ನ ಆಶೀರ್ವಾದ ಎಲ್ಲರ ಮ್ಯಾಗೂ ಇರಲಿ ಅಂತೇಳಿ ಕೇಳ್ಕೊತೀನಿ. ಉದ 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 ಉದ.
ಈ ಕತೆ ಎರಡು ವಿಧದಲ್ಲಿದೆ, ದಯವಿಟ್ಟು ಅರ್ಥೈಸಿಕೊಂಡು ವೀಕ್ಷಿಸಿ.
ತಾಯಿ ಎಲ್ಲವ್ವ, 20 ವರ್ಷ ಆಯ್ತು ನನ್ನ ಮದುವೆ ಆಗಿ. ನನ್ನ ಮನಸ್ನಾಗ ಬಂಜನ ಶಬ್ದ ಹಂಗೆ ಇಟ್ಟೇನವ್ವ.
ಜೋಗಮ್ಮ ಜೋಗ ಬೇಡಾಕ ಬಂದ ಕಾಣಿಸ್ತೈತಿ.
ಏ ಜೋಗಮ್ಮ, ಖಬರ್ ಇಲ್ಲ ನಿನಗ? ಯಾವ ಹೊತ್ನ್ಯಾಗ ಬರ್ಬೇಕು ಯಾವ ಹೊತ್ನ್ಯಾಗ ಬರ್ಬಾರ್ದು ಅನ್ನೋ ನಿನ್ ಗೊತ್ತಾಗಂಗಿಲ್ಲ. ಎಮ್ಮೆ ಹಿಂಡಾಕತ್ತೀನಿ, ಎಮ್ಮೆ ಕಾಡಕತ್ತೈತಿ ಅಂತದ್ರಾಗ ಅದು ಏನೋ ಉದೋ ಉದೋ ಅದ ಅನ್ಕೋತ ಏನಿದು ಏನಿದು?
ನಿನ್ನ ಎಮ್ಮಿ ಓಡಾಡ್ಲಕತ್ತಾರ, ನನಗೇನ್ ಮಾಡತ್ತೀಯೋ? ನಾ ಜೋಗಕ್ ಬಂದೀನಿ, ಜೋಗ ನೀಡ್ ಕಳ್ಸಲ್ಲ.
ಬೇಡ್ಕೊಳಕ್ ಬಂದಿದಿ, ನಿಮ್ಗ ತಿರ್ಗ್ಯಾಡ್ ಬಿಕ್ಕಿ ಬೇಡ ಅಲ್ಲಿ ಎಲ್ಲರ ಮಾತು ಬೇಡ್ಕೊಂತೀನಿ ಹೋರಿ. ಹೋಗಿ ಹೋಗಿ ಇಲ್ಲಿ ಬಂದಿರಿ, ಇಲ್ಲೇನು ಸಿಗಂಗಿಲ್ಲ. ಆಗಾಗ ಗೌರಿ, ಹಿಂಗ ಬಿಕ್ಕಿ ಬೇಡ್ಕೋತ ದಿನ ಹತ್ತಾರು ಮಂದಿ ನಮ್ಮ ಮನಿಗ್ ಬರ್ತಾರ. ಅವರಿಗೆಲ್ಲ ಬಿಕ್ಕಿ ಹಾಕೋತ ಹೋದ್ರ ಮುಂದೊಂದಿನ ನಾವು ಬಿಕ್ಕಿ ಬೇಡ್ಕೋತ ತಿರ್ಗಾಡ್ಬೇಕಾಕೈತಿ.
ಹಂಗ ಅನ್ಬ್ಯಾಡ್ರಿ, ಸಾಕ್ಷಾತ್ ಎಲ್ಲಮ್ಮ ತಾಯಿನೇ ನಮ್ಮ ಮನಿಗೆ ಬಂದಾಳ್ರಿ. ಈ ಪರಡ್ಯಾಗ ನಮ್ಮ ಅಕ್ಕಿ ತುಂಬದಂದ್ರ ನಮ್ಮ ಮನ್ಯಾಗ ಬುರುಡಿ ತುಂಬತದ್ರಿ.
ಗಂಡಗ ಬುದ್ಧಿವಾದ ಹೇಳಂಗಾದಿ. ಹೋಗ ಹೋಗ ಹೋಗ. ಇಂಥವ್ರಿಗೆಲ್ಲ ಹಿಂಗೆ ಹಾಕೋತ್ ಕೂತ್ರ ನಾವ್ ಹೈಕೋತ ಹೋಗೋ ಪಾಳೆ ಬರ್ತೈತಿ. ಹೋಗ್ ನಡೆ, ಹೋಗ್ ನಡೆ. ಏ ಜೋಗಮ್ಮ, ಏನಾರ ಮಾರಿ ನೋಡ್ಕೋತಿತ್ತಿ, ಇಲ್ಲೇನೇತ್ರ ಆಗೋದಿಲ್ಲ, ಹೋಗ್ ಹೋಗ.
ನನ್ನಂತ ಜೋಗಂತಿಗಿ ನೀ ಯಾವಾಗ ಅಂದಿದೆ ಅಂದ್ರ ನನ್ನಂಗೆ ನೀ ಸೀರೆ ಉಟ್ಟು ತಿರ್ಗಾಡೋ ಕೈನಾನ ಹಾತಿ.
ತಾಯಿ ಎಲ್ಲವ್ವ, ಹೋದ ವರ್ಷ ನಿನ್ನ ಮುತ್ತೈದ ಹುಣ್ಣಿಮೆಗೆ ನಾ ನನ್ನ ಗಂಡ ಬಂದಿದ್ದೀವವ್ವ. ಆದ್ರ ಇದೇ ಹೊಳ್ಯಾಗ ನನ್ನ ಗಂಡ ಹರ್ಕೊಂಡು ಹೋದ ತಾಯಿ. ನನ್ನ ಮುತ್ತೈದೆ ಭಾಗ್ಯನೇ ಕಿತ್ಕೊಂದೆಲ್ಲವ್ವ ತಾಯಿ.
ತಾಯಿ, ಅರ್ಶಿಣ ಬೇರ, ಹೂವ, ಕುಂಕುಮ, ಅರ್ಶಿಣ ಇವೆಲ್ಲ ನನಗ್ಯಾಕವ್ವ ತಾಯಿ?
ರೀ ರೀ, ನಿಮ್ಗೇನೂ ಆಗಿಲ್ರಿ? ರೀ, ನೀವು ಇಲ್ಲ ಹಂಗ್ರಿ? ರೀ, ಮಾತಾಡ್ರಿ.
ನನಗೇನಾಗಿದೆ? ನನಗೇನೂ ಆಗಿಲ್ಲ. ಯಾಕೆ ಮಾಡತ್ತೀನಿ?
ರೀ, ಈ ಹೊಳಗ ನೀವು ಹರ್ಕೊಂಡ್ ಹೋಗಿದ್ರಿ, ಹ್ಯಾಂಗ ಬಂದ್ರಿ?
ಕರ್ಕೊಂಡು ಹೋಗಿದ್ದೆ ಕರೆ, ಆ ಎಲ್ಲಮ್ಮನ ಪುಣ್ಯದಿಂದ ನಾ ಉಳಿದು ಬಂದೀನಿ.
ಹೌದ್ರಿ, ಈ ದಿನ ಎಲ್ಲಿದ್ದೀರಿ?
ಈ ಸಲ ನಾ ಎಲ್ಲವನ್ನ ಗುಡಿಯಾಗೆ ಕೂತೀನಿ.
ಈ ದಿನ ಎಲ್ಲಮ್ಮನ ಗುಡಿಯಾಗ ಯಾಕೆ ಕೂತೀರಿ? ನನ್ ಕಡೆ ಯಾಕೆ ಬರ್ಲಿಲ್ರಿ ನೀವು? ಎಲ್ಲಾರು ಸತ್ತಾನ ಈಕಿನ ಗಂಡ, ಈಕಿನ ಜೀವನ ವಿಧಿವೆ, ಅದು ಇದು ಸಮಾಜ ಮಾತಾಡೋದ್ ನೋಡಿ ತಾಯಿ ಕಡಿನ ಬಂದಿನಿ. ಇಲ್ಲಿ ನಿಮಗ್ ನೋಡಿ ಆಶ್ಚರ್ಯ ಆಗೇನ್ರಿ ನಾ.
ಆ ಎಲ್ಲಮ್ಮನ ಮೈಮೇಲೆ ಹೆಂಗೈತೆ?
ಹೈಂದ್ರಿ, ಆ ಸತ್ತು ತಾಯಿ ಜಗ ಹೊತ್ತು ಮೆರ್ಸ್ಯಾಳ್ರಿ, ಬೇಡ್ದವ್ರಿಗೆಲ್ಲಾ ಕೊಟ್ಟಾಳ್ರಿ ತಾಯಿ. ಈ ಸತ್ತುಳಕ್ಕೆವ್ವ ತಾಯಿ, ನನಗ್ ಮರಳಿ ಮುತ್ತೈದಿ ಭಾಗ್ಯ ಕೊಟ್ಟೆವ್ವ ಹಡ್ದವ್ವ. ನನ್ ಜೀವನ ಇರೋತನ ನಿನ್ ಸೇವೆ ಮಾಡ್ತೀನವ್ವ. ರೀ ಬರ್ರಿ, ಗುಡಿ ಹೋಗಂ ಬರ್ರಿ.
ಯಲ್ಲಮ್ಮ ಅಂಬಾಬಾಯಿ ಜೋಗ್.
ಉಧ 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 ಉಧ.
ನಾಡ್ದೋಳೆಲ್ಲ ಮಗ ಬರತೀರೇನ, ನಾಡ್ದೋಳ್ ಜಗದಂಬಗ ಬರತೀರೇನ.
ನಡಿಯಪ್ಪ ನಡಿ, ಹೋಗನಿ ಬಾ.
ಯವ್ವ, ನಡ್ಕೋತ ನನಗೆ ಎಲ್ಲಿ ತನಕ ಕರ್ಕೊಂಡು ಹೊಂಟಿದೀನಿ?
ಅಲ್ಲಿ ಮಣೂರೆಲ್ಲ ಹೋಗೋದದ.
ಮಾಡೋರು ಎಲ್ಲ ಅವಾಗ ನೀ ಹೊಂಟಿದೀನಿ, ಒಬ್ಬಾಕಿನ ಹೋಗ್ಬೇಕಲ್ಲ, ನನಗೆ ಯಾಕೆ ಕರ್ಕೊಂಡು ಹೊಂಟಿದೀನಿ?
ಹಾ, ನಿಂದು ಹರಿಕದ, ಅದಕ್ ಕರ್ಕೊಂಡು ಹೊಂಟೀನಿ, ನಡಿಯಲ್ಲ.
ಹರಿಕಿ ನನ್ನ ಹತ್ರ ಹರಿಕಿ ಸುಮ್ ಸುಮ್ಮನೆ ಹರಿಕೆ ಅದ, ಅದು ಅದ, ಇದು ಅದ ಅಂತ ದಿನ ಒಂದೊಂದ್ ದೇವ್ರ ಕಡೆ ನಾನು ತೊಗೊಂಡ್ ತಿರ್ಗಾಡ್ಲಕ್ ಹೋಗ್ಬೇಡವ ನೀ. ನಾ ಎಲ್ಲಿ ಬರಂಗಿಲ್ಲ.
ಏಯ್ ಗಪ್ಪ, ಮಣೂರೆಲ್ಲ ಅಂದ್ರ ಆಕಿ ದೊಡ್ಡಾಕಿ ಹೊಳ್ಯಾಗ ನೆನ್ದಾಳ, ಮತ್ತ ನಿಂದು ಹರಿಕೆದ, ನಡಿಯೋ ನಡಿ.
ಗರ್ವ ಅಹಂಕಾರ ಒಟ್ಟ ನಡೆಯಲ್ಲಪ್ಪ. ನಡಿ ಬಾ, ಸತ್ಯ ಅದ ಇರ್ಲಿ. ಎಲ್ಲಮ್ಮ ತಮ್ಮ ಬಹಳ ದೊಡ್ಡ ಕೇಳಾಕಿ, ಹಸಿ ಗಿಡಕ ಉರಿ ಹಚ್ಚಾಳಕಿ. ಆಕಿದು ಎಲ್ಲಮ್ಮಂದು ಮಹಿಮೆ ಅಂದ್ರ ಬಾಳ ಅದಪ್ಪ. ನಡಿ ಹೋಗಾನಿ, ಹಂಗ ಹುಚ್ಚುಸ್ರಂಗ್ ಮಾಡ್ಬಾರ್ದು. ಹೋಗ್ಬೇಕ ಆಕಿಗಿ. ಹೋಗಿ ಆಕಿನ ದರ್ಶನ ಮಾಡ್ಕೊಂಡ್ ಬಂದೇವಂದ್ರ ನಮಗ್ ಉದ್ಧಾರ ಮಾಡ್ತಾಳ ಆಕಿ. ಹೊಳಿಗ್ ಹೋಗಿ ಇದೆಲ್ಲ ಪೂಜೆ ಮಾಡಿ ಎಲ್ಲೊಂದ್ ದರ್ಶನ ಮಾಡ್ಲಿಕ್ ಹೋಗಾನ ಯಪ್ಪ.
ಯವ್ವ, ಆ ಪೂಜೆ ಏನ್ ಮಾಡೋದೈತಿ, ಏನೇನದಲ್ಲ ಎಲ್ಲ ನೀನ ಮಾಡ್ಕೊ. ನಾ ಹತ್ರ ಒಟ್ಟ ಬರಂಗಿಲ್ಲ ನೋಡು.
ಏಪ್ಪ ಹಂಗ್ ಮಾಡ್ಬೇಡ, ಅಲ್ಲಿ ನಿಂದ್ರಕತ್ತಿ ಬಾ, ನಾ ಎಲ್ಲಾ ತೊಳ್ಕೊಂಡು ಗುಡಿಗ್ ಹೋಗಿ ದರ್ಶನ ಮಾಡ್ಕೊಂಡ್ ಬರಾನಿ. ಬಾ ಬಾ
ಯವ್ವ
ಬರ್ರಪ್ಪ, ನಾ ಪೂಜೆ ಮಾಡ್ತೀನಿ, ನೀ ಇಲ್ಲಿ ಕುಂದ್ರ ಬಾಯಪ್ಪ, ಇಲ್ಲಿ ಕುಂದ್ರು, ನಾ ಪೂಜೆ ಮಾಡ್ತೀನ.
ಅವ್ವ, ಬರೀ ದಿನ ದೇವ್ರ ಪೂಜೆನೆ ಮಾಡೋದಾತ, ದಿನ ಒಂದೊಂದ್ ದೇವ್ರಿಗೆ ಹರಕೆ ಕಟ್ಟೋದಾತ. ಯಾವ ದೇವ್ರಿಗೆ ಎಷ್ಟು ಪೂಜೆ ಮಾಡೋದು ಏನೈತಿ? ಯಾವ ದೇವ್ರ ನಮ್ಗೆ ಚಲೋ ಇಟ್ಟವ?
ಏಪ್ಪ ಬಂಡ್ರ ಹಚ್ಕೊ, ಹಿಡಿ.
ಏವ, ಆ ಭಂಡಾರ ನಿನ್ನ ಬಲ್ಲೆ ಇರ್ಲಿ. ಆ ಭಂಡಾರ ಅದು ಇದು ಎಲ್ಲ ನನ್ ತಲಕ ತರ್ಲಿಕ್ ಬೇಡ. ದೇವ್ರ ಅದ್ದಿಂದ ನಿನ್ ಪೂರ್ತಿ ಕಟ್ಟೆ ಇರ್ಲಿ, ನನಗ್ ಬೇಡ. ಅದ್ ಏನ್ ಮಾಡೋದ್ ನೀ ಮಾಡ್ಕೊತ ಹೋಗ ಕಡೆ.
ಹಿಡಿ ಯಪ್ಪ ಹಿಡಿ.
ಬ್ಯಾಡವ, ಒಂದ್ಸಲ ಹೇಳಿದ್ಮ್ಯಾಗ ಅಲ್ಲೇನ?
ಯಪ್ಪ ಶೇಂಗಾ ಉದಿನ ಕಡ್ಡಿ ಬಿಟ್ಟು ಬಂದೀನಿ, ನಾ ಹೋಯ್ ತರ್ಲಿ ಯಪ್ಪ, ಅಲ್ಲಿ ಹೋಗಿ ಅಂಗಡಿಗೆ ಹೋಗಿ ತಗೊಂಬರ್ತೀನಿ ಯಪ್ಪ, ಇಲ್ಲೇ ಕುಂದ್ರ.
ಇದ್ರದಿಂದ ಅಲ್ಲ, ಇದ್ರದಿಂದ ಅಲ್ಲ, ದಿನ ನಮ್ಮನೆ ಪೂಜೆ ಮಾಡು, ಭಕ್ತಿ ಮಾಡು, ಹರಕೆ ಮಾಡು ಅನ್ನೋದು ಇರಬಾರ್ದು. ಇದು ನಮ್ಮ ಮನ್ಯಾಗ ಇರಬಾರ್ದು. ಇತ್ತಂದ್ರೇನೆ ನಮ್ಮವು ದಿನ ಎಲ್ಲವ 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 ಥೂ ಇಡಲ್ಲ, ನಿನಗಿಡಲ್ಲ. ಎಲ್ಲವ ಇವತ್ತು ನೀ ಯಾ ಜಾಗಕ್ಕೆ ಹೋಗಿ ಸೇರ್ಬೇಕು ಆ ಜಾಗಕ್ಕ ಹೋಗಿ ಸೇರ್ಬಿಡವ್ವ, ಸೇರ್ಬಿಡು. ನೀ ಅಂದ್ರೆ ನನಗೆ ಒಟ್ಟು ಹೋಗಿ ಬರಂಗಿಲ್ಲ. ಅವನ್ ಜೋಡಿ ನನ್ನ ಅಪ್ಪತ್ತು ಚಂದಾಗಿರ್ಬೇಕಲ್ಲ. ಇರ್ಬೇಕು ಅಂದ್ರೆ ನೀ ನಮ್ಮ ಅವನ ಬಲ್ಲಿ ಇರಬಾರ್ದು, ನಮ್ಮ ಮನ್ಯಾಗ ನೀ ಇರಬಾರ್ದು. ನಿನ್ನದಿಂದ ಇಷ್ಟೆಲ್ಲ ಆಗಾಕತೈತಿ, ಇರಬಾರ್ದು. ನೀ ಎಲ್ಲಿ ಹೋಗಿ ಸೇರ್ಬೇಕು ನೋಡು, ಅಲ್ಲಿ ಹೋಗಿ ಸೇರು, ನಾ ಕಳಿಸ್ಕೊಡ್ತೀನಿ.
ಉದ ಉದ ಎಲ್ಲಮ್ಮ ಅಂಬಾಬಾಯಿ ಜೋ. ಉಧ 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 ಉಧ.
ಏಪ, ಪರಡಿ ಎಲ್ಲೋ ಇಲ್ಲಿ? ತಮ್ಮ, ಇಲ್ಲಿ ಪರಡಿ ಇಟ್ಟಾಗಿದ್ದ, ಎಲ್ಲಿ ಇಟ್ಟಿದಿ?
ಪರಡೆವ? ನಿನ್ನ ಎಲ್ಲವನ್ನ ಪರಡೇನ? ಅದ ನನಗಿಲ್ಲಿ ಕಿರಿಕಿರಿ ಆಗಾಕತ್ತಿತ್ತ. ನೀ ದಿನ ಪರಡಿ ಹಿಡ್ಕೊಂಡು ದಿನ ಒಂದೊಂದ್ ಮನೆ ತಿರುಗಾಡಿ ಪಿಕ್ಕಿ ಬೇಡೋದು, ಊರಾಗೆಲ್ಲ ಮಂದಿ ಅಸಹ್ಯ ಅಸಹ್ಯ ಮಾತಾಡೋದು, ಅದೆಲ್ಲ ಕೇಳಿಸ್ಕೊಳ್ಳೋದು ನನ್ನ ಕೈಲಿ ಆಗೋಲ್ದು. ಅದಕ್ಕ ಆ ನಿನ್ ಎಲ್ಲವನ್ನ ಪರಡಿ ಎಲ್ಲವನ್ನ ಕಡೆಯಿಂದ ಕಳಿಸ್ಬಿಟ್ಟಿನಿ.
ಏ ಮಗನ, ಪರಡಿ ಯಾವಾಗ ಹೊಳೆ ಹೋಗ್ದಿದೆ ಅಂದ ಬಳಕ ಆ ತಾಯಿ ನಿನಗ್ ಸತ್ಯನಾಶ ಮಾಡ್ತಾಳ ಮಗನ.
ಸತ್ಯನಾಶ? ಹೋಗ ಹೋಗ ಕಡೆ. ಏನ್ರಿ ಹೇಳಕತ್ತಿದೆಯಲ್ಲ, ಆ ದೇವ್ರ ಸತ್ಯನಾಶ ಮಾಡ್ತಾ ಸತ್ಯನಾಶ.
ಇವತ್ತಿಗೆ ನಿನ್ನ ಪಾಲಿಗೆ ನಿಮ್ಮ ಅವ್ವ ಸತ್ತಾಳ ತಿಳ್ಕೊ ಮಗನ. ನೀ ಮಗ ಅಲ್ಲ, ನಾ ಅವ್ವ ಅಲ್ಲ.